ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾನು ನಿಮಗೆ ಹೇಳಕ್ಕೆ ಬಂದಿರೋ ರೆಸಿಪಿ ಅಂತೂ ಆರೋಗ್ಯಕ್ಕೂ ಭಾರಿ ಒಳ್ಳೆಯದು, ಮಾಡೋದು ಅಷ್ಟೇ, ಮಾಡೋದು ಭಾಳ ಸುಲಭ, ರುಚಿ ಅಂತೂ ಬಾಯಲ್ಲಿಟ್ಟರೆ ಕರಗುತ್ತೆ ನೋಡಿರಿ. ನೀವು ಏನಾರ ಮನೆಗೆ ಮಾಡಿಕೊಟ್ಬಿಟ್ರಿ, ಯಾವ ಬೇಕ್ರಿಂದ ಹೊತ್ಕೊಬಂದೆ ಅಂತ ಕೇಳ್ತಾರೆ. ನೀವು ಮಾಡಿರಂದ್ರೆ ನಂಬೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ, ಅಷ್ಟು ರುಚಿಕಟ್ಟಾಗಿರ್ತವೆ. ನೀವು ಹಂಗೆ ಒಂಚೂರು ಹಿಂಗೆ ಬಾಯಲ್ಲಿ ಇಟ್ಕೊಂಡ್ರೆ ಸಾಕು, ಹಂಗೆ ಕರಿಗೋಗ್ಬಿಡ್ತವೆ, ಗೊತ್ತಾಯ್ತಾ? ಇವು ಆರೋಗ್ಯಕ್ಕಂತೂ ಭಾರಿ ಒಳ್ಳೆಯದು, ಸಣ್ಣ ಮಕ್ಕಳಿಗೆ ಆಗ್ಬೋದು, ದೊಡ್ಡರಿಗೆ ಆಗ್ಬೋದು. ಬೆಲ್ಲ ಹಾಕಿ ಮಾಡಿರೋದ್ರಿಂದ ಎಲ್ಲರಿಗೂ ಭಾಳ ಒಳ್ಳೆಯದು. ಇದೇ ನಿಮಗೇನು ಆಗಾಯಿಗನಷ್ಟೊತ್ತಿಗೆ ಮಾಡಿರ್ಬೋದು, ಒಂದು ಅರ್ಧ ಗಂಟೆಗೆ ಆಗೇ ಹೋಗ್ಬಿಡ್ತಾವೆ ಆಲೆ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ನಮ್ಮ ಅಡುಗೆ ಮನೆಗೆ ಹೋಗೋಣಂತೆ. ಝುಯ್ ಅಂತೇಳಿ ಯಾರೆಲ್ಲ ಬರ್ತೀರ ಎಲ್ಲ ಹತ್ಕೊಬಿಡ್ರಿ. ನೀವು ನಾನು ನಿಮಗೆ ಇವತ್ತು ಇದನ್ನು ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಈ ಒಂದು raagi unde ಮಾಡೋಕ್ಕೆ ನಾನಿಲ್ಲಿ ಇಂಥದ್ದೊಂದು ಕಪ್ ತಗೊಂಡಿದ್ದೀನಿ. ಈ ಕಪ್ಪಿನ ಅಳತೆ ಹೇಳ್ತಿರೋದು ನಿಮಗೆ, ನಿಮಗೊಂದು ಕಣ್ಣು ಅಳತೆ ಗೊತ್ತಾಗಲಿ ಅಂತೇಳಿ ತೋರಿಸ್ತಾ ಇದ್ದೀನಿ ಕಪ್ನ, ಆಯಿತಾ? ನೀವು ಯಾವುದೇ ಅಳತೆ ತಗೋಬೋದು, ಅದು ನಿಮ್ಮ ಇಚ್ಛೆ. ಒಟ್ಟು ಇನ್ ಈ ಕಪ್ನಾಗೆ ಒಂದು ಕಪ್ ರಾಗಿ ಹಿಟ್ಟು ತಗೊಂಡಿದ್ದೀನಿ ನೋಡಿರಿ. ರಾಗಿ ಹಿಟ್ಟು ಇದನ್ನು ಒತ್ತಿಲ್ಲ, ಸುಮ್ಮನೆ ಹಿಂಗೆ ಒಂದು ಸತಿ ಒಂದ್ಸಲ ಹಿಂಗೆ ಒಂದೆರಡು ಸಲ ಕುಟ್ಟಿ ಸಪಾಟ್ ಮಾಡಿರೋದು. ಒಂದು ಕಪ್ಪು ರಾಗಿ ಹಿಟ್ಟು, ಇದನ್ನ ಸಾರು ನಾಡ್ಕೋಬೇಕು, ಅದನ್ನು ಮಾತ್ರ ಮರಿಬೇಡ್ರಿ. ಒಂದು ಕಪ್ಪು ಸಾರು ನಾಡಿರೋ ರಾಗಿ ಹಿಟ್ಟು. ಒಂದು ಕಪ್ ರಾಗಿ ಹಿಟ್ಟಿಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲದ ಪುಡಿ ತಗೊಂಡಿದ್ದೀನಿ. ಮುಕ್ಕಾಲು ಕಪ್ಪಷ್ಟು ಬೆಲ್ಲದ ಪುಡಿ ಆಯಿತಾ. ಆಮೇಲೆ ದ್ರಾಕ್ಷಿ, ಇವನ್ನ ಸಣ್ಣದಾಗಿ ಕತ್ರಿನಲ್ಲೇ ಹೆಚ್ಚಿದ್ದೀನಿ, ಇವನ್ನ ಕಟ್ ಮಾಡಿದ್ದೀನಿ ದ್ರಾಕ್ಷಿನ ಸಣ್ಣ ಸಣ್ಣಕ್ಕೆ, ಚೆನ್ನಾಗಿರ್ತವೆ ಅಂತ ಒಂದು ಇಷ್ಟು ಮ ಹಿಂಗೆ ಮಾಡಿದರೆ. ಗೋಡಂಬಿನೂ ಅಷ್ಟೇ ಸಣ್ಣ ಸಣ್ಣಕ್ಕೆ ಮುರಿದಿದ್ದೀನಿ, ಸ್ವಲ್ಪ ಗೋಡಂಬಿ. ಆಮೇಲೆ ಏಲಕ್ಕಿ ಪುಡಿ ದರ್ಗ ಬರ್ಗ ಕುಟ್ಟಿದ್ದೀನಿ. ಆಮೇಲಿಂದ ತುಪ್ಪ, ತುಪ್ಪ ಎಷ್ಟು ಎಷ್ಟು ಬೇಕಾಗುತ್ತೆ ಅಂತೇಳಿ ಅದ್ರ ಅಳತೆ ನಾನು ನಿಮ್ಗೆ ಹೇಳ್ತೀನಿ. ಅದನ್ನು ಉಂಡೆ ಮಾಡ್ತಾ ಮಾಡ್ತಾ ಹೇಳ್ತೀನಿ ಎಷ್ಟು ಹಿಡಿಯುತ್ತೆ ಅಂತೇಳಿ. ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ, ಇಷ್ಟೇ ಅಂತ ಏನಿಲ್ಲ. ಒಂದು ಅಂದಾಜಿಗೆ ಹೇಳ್ಬೇಕಪ್ಪ ಅಂತಂದರೆ ಈ ಕಪ್ನಾಗ ಒಂದು ಅರ್ಧ ಕಪ್ಪು ತುಪ್ಪ ಬೇಕಾಗ್ಬೋದು ಇದೇ ಕಪ್ನಾಗೆ, ಚೂರು ಹೆಚ್ಚು ಕಡಿಮೆ ಆಗುತ್ತೆ ಅದು, ಆಯಿತಾ? ಎಲ್ಲ ಐಟಮ್ಗಳು ನೋಡ್ಕೊಬಿಡ್ರಿ, ಒತ್ತಟ್ಟಿಂದ ನೋಡ್ಕೊಂಬರ್ರಿ. ಇವಾಗೊಂದು ಬಾಣಲಿ ಇಟ್ಕೊಳ್ರಿ. ಸ್ಟವ್ ಹಚ್ಚಿ ಈಗ ಗೋಡಂಬಿ ದ್ರಾಕ್ಷಿನ ಹುರ್ಕೊಂಬನ. ಒಂದೆರಡು ಚಮಚ ತುಪ್ಪ ಹಾಕ್ರಿ, ಒಂದೆರಡು ಮೂರು ಚಮಚ ಹಾಕ್ರಿ, ನಡೆಯುತ್ತೆ. ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ಹಾಕ್ಬೇಕು. ಗೋಡಂಬಿನ ಕಂದು ಬಣ್ಣಕ್ಕೆ ಬರೋ ತನಕ ಹುರ್ಕೋಬೇಕು. ಜಾಸ್ತಿನೂ ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು ಗೋಡಂಬಿನ.
ಇವೊಂಚೂರು ಹಂಗೆ ಕಂದು ಬಣ್ಣಕ್ಕೆ ಬರ್ತದೆ ಅಂಕಲಣ್ಣ ಸ್ಟವ್ ಆಫ್ ಮಾಡಿಬಿಡ್ರಿ. ಸ್ಟವ್ ಆಫ್ ಮಾಡಿ ಇವಾಗ ದ್ರಾಕ್ಷಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಅವನ್ನು ಇದಕ್ಕೆ ಹಾಕ್ಬೇಡ. ಯಾಕಂದರೆ ಉರಿ ಹಂಗೆ ಇತ್ತು ಅಂದರೆ ಗಾಢ ಸೀತ ದ್ರಾಕ್ಷಿ ಅಂತ. ಈ ತುಪ್ಪದ ಬಿಸಿಗೆ ಸಾಕು ಅಳಕೆಂತ ಹಂಗೆ. ಇದೇ ಬಿಸಿಗೆ ಒಂಚೂರು ತಣ್ಣಗಾಗಿತ್ತು ಅಂದರೆ ಮತ್ತೆ ಬೇಕಾದ್ರೆ ಸ್ಟವ್ ಹಚ್ಕೊಂಡು ಇನ್ನೊಂಚೂರು ಬಿಸಿ ಮಾಡ್ಕೊಂಡು ಇವು ಅಳಕೆನ ಥರ ಅಳಕೆನ ತನಕನೂ ತುಪ್ಪದಲ್ಲಿ ಹುರಿರಿ, ಸೀತವೆ ಅಂತ ಅಷ್ಟೆ ಸಾಕು ನೋಡಿರಿ. ಇಷ್ಟು ಹುರಿದ್ರೆ ಸಾಕು. ಅವು ಗೋಡಂಬಿನೂ ಅಷ್ಟೇ ಮೆತ್ತ ಮೆತ್ತಗಿರಬಾರ್ದು, ಗರಿ ಗರಿ ಅನ್ನಂಗಿರ್ಬೇಕು. ಇವನ್ನ ಒಂದು ಪ್ಲೇಟಿಗೋ ತಟ್ಟಿಗೋ ಹಾಕಿಟ್ಕೊಳ್ರಿ, ಒಂದು ಬಟ್ಲಿಗೋ ಎದಕ್ಕಾರ. ಇವಾಗ ಇದಕ್ಕೆ ಇನ್ನೊಂದು ನಾಲ್ಕೈದು ಚಮಚ ತುಪ್ಪ ಹಾಕ್ರಿ. ಒಂದು, ಎರಡು, ಮೂರು, ನಾಲ್ಕು. ಸ್ಟವ್ ಹಚ್ಚಿರಿ. ಈಗ ತುಪ್ಪದಲ್ಲಿ ನಾವಿಲ್ಲಿ ಏನು ಒಂದು ಕಪ್ ರಾಗಿ ಹಿಟ್ಟು ತಗೊಂಡಿವಲ್ಲ, ಈ ಒಂದು ಕಪ್ ರಾಗಿ ಹಿಟ್ಟನ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ನೋಡಿರಿ, ಉಂಡೆಗಳು ಚೆನ್ನಾಗಿ ಬರಬೇಕು, ರುಚಿಕಟ್ಟಾಗಿ ಬರಬೇಕು ಅಂತಂದರೆ ಏನೂ ಇಲ್ಲ, ನೀವು ರಾಗಿ ಹಿಟ್ಟನ್ನ ಚೆನ್ನಾಗಿ ಹುರಿಬೇಕು ಅಷ್ಟೇ. ಇದೊಂದು ನೀವು ಹುರಿದ್ರಿ ಅಂತಂದರೆ ನೀವು ಎಲ್ಲೂ ಕೂಡ ಫೇಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ? ರ್ಯಾಂಕ್ ತಗತ್ತೀರ ಇದರಲ್ಲಿ, ragi unde ಮಾಡೋದ್ರಲ್ಲಿ ಅಷ್ಟು ಚೆನ್ನಾಗಿ ಬರ್ತವೆ. ಚೆನ್ನಾಗಿ ಸಣ್ಣೂರಿನಲ್ಲೇ ಹುರಿಬೇಕು ಇದನ್ನ, ಗೊತ್ತಾಯ್ತಾ? ಚೆನ್ನಾಗಿ ಅದು ಹಗುರ ಆಗುತ್ತೆ, ಹಿಟ್ಟು ಹಗುರ ಆಗೋ ತನಕನೂ ಚೆನ್ನಾಗಿ ಹುರಿಬೇಕು, ಸಣ್ಣೂರಿನಲ್ಲೇ ಹುರಿಬೇಕು. ಹಿಂಗೆ ಎಡ್ಕೆ ಮುರ್ಕೆ ಗುರಾಡ್ತಿರ್ಬೇಕು, ಮತ್ತು ಸೀಸಬಾರ್ದು ಅದನ್ನ, ಅವಾಗ ಚೆನ್ನಾಗಿ ಬರುತ್ತೆ. ಸೀಸಿರಿ ಅಂತಂದರೆ ಅದು ರುಚಿ ಬರಲ್ಲ. ಸ ದಿನ ಅಷ್ಟು ಗಾಢ ಸಿಯಲ್ಲ. ಸಣ್ಣೂರಿನಲ್ಲಿ ಇಟ್ಟು ಹುರಿಬೇಕಾದ್ರೆ ನೀವು ಒಂಚೂರು ಗಮನ ಇಟ್ಟಿರ್ಬೇಕು ಆ ಕಡೆಗೆ ಅಷ್ಟೇ. ಒಂದು ಟೈಮು ಅಂತ ಹೇಳ್ಬೇಕು ಅಂತಂದರೆ ಒಂದು ಹತ್ತು ನಿಮಿಷ ಅಂತೂ ಬೇಕೇ ಬೇಕು. ಹಿಂಗಂದರೆ ಈ ನನಗೆ ರವೆ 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 ಥರ ಅನ್ನಿಸ್ತಿರುತ್ತೆ ಕೈಗೆ, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು. ತುಪ್ಪನ ಇನ್ನೂ ಜಾಸ್ತಿ ಹಾಕಿ ಹುರಿಬೋದು, ಬೇಡ ಅಂತ ತುಪ್ಪ ಜಾಸ್ತಿ ಹಾಕಿ ಹುರಿಯೋದು ಬೇಡ, ಒಂಥರ ಅಂಟಂಟ ಒಂಥರ ಅಂಟಿಸ್ದಂಗೆ ಆಗುತ್ತೆ. ಹಂಗಾಗಿ ಒಂದು ನಾಲ್ಕು ಚಮಚ ಹಾಕಿದರೆ ಸಾಕು. ಆಮೇಲೆ ಉಂಡೆ ಕಟ್ಬೇಕಾದ್ರೆ ಇನ್ನೊಂದು ತೊಟ್ಟ ಇನ್ನೊಂಚೂರು ಹಾಕ್ಯಂತೀವಲ್ಲ, ಅಲ್ಲಿಗಲ್ಲಿ ಸರಿ ಹೋಗುತ್ತೆ ಅಂತ.
ಸಾಕು, ಚೆನ್ನಾಗಿ ಹುರಿದೈತಿದು ರಾಗಿ ಹಿಟ್ಟು. ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಸ್ಟವ್ ಆಫ್ ಮಾಡ್ತೀನಿ ನೋಡಿರಿ. ಆಮೇಲೆ ನೋಡಿರಿ, ಸಣ್ಣ ಉರಿ ಅಂತಂದರೆ ಈ ಥರ ಎಲ್ಲ ತೂತುಗಳು ಗ್ಯಾಸ್ ಬಂದು ಉರಿಬೇಕು, ಸ್ವಚ್ಛವಾಗಿ ಉರಿಬೇಕು ಸಣ್ಣ ಉರಿ ಅಂತಂದರೆ. ಯಾಕಂದರೆ ಕೆಲವೊಂದು ಸ್ಟವ್ಗಳ ಕಸರು ಪಸರು ಹಾಕ್ಕೊಂಡು ಯಾವಾರ ಒಂದೇ ಒಂದ್ರಾಗ ಇಷ್ಟ ಸಣ್ಣ ಕುರಿತಿರ್ತವೆ, ಅದು ಸಣ್ಣ ಉರಿ ಆಗಲ್ಲ. ಹಂಗೆ ಇತ್ತು ಅಂದರೆ ಒಂದು ಚೂರು ಹಿಂಗೆ ಜಾಸ್ತಿ ಇಟ್ಕೊಳ್ಳಿ ಉರಿನ, ಆಯಿತಾ? ಜಾಸ್ತಿ ಇಷ್ಟೊಂದು ಮಾತ್ರ ಯಾವತ್ತು ಇಟ್ಕೊಳ್ಳೋಕೆ ಹೋಗ್ಬೇಡ್ರಿ, ಸಣ್ಣ ಉರಿ ಇಟ್ಕೊಂಡು ಉರಿಬೇಕು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೂ ಇದು ಹಿಂಗೆ ಗೂರಾಡ್ತಿರ್ಬೇಕು ಒಂದು ಮೂರು ನಿಮಿಷ. ಯಾಕಂದರೆ ಬಾಣಲಿ ಕಾದಿರುತ್ತಲ್ಲ, ತಳದಾಗಿರೋದು ಸೀದ್ಬಿಡುತ್ತೆ ಮತ್ತೆ. ಅದಕ್ಕೆ ಅದಕ್ಕೆ ಒಂದು ಎರಡು ನಿಮಿಷ ಹಿಂಗೆ ಮತ್ತೊಂಚೂರು ಗೂರಾಡ್ತಿರ್ಬೇಕು ಹಿಂಗೆ. ಇವಾಗ ಏನು ಮಾಡ್ಬೇಕಪ್ಪ ಅಂತಂದರೆ ಬೆಲ್ಲದ ಪುಡಿ ಇರುತ್ತಲ್ಲ, ಇದು ಪುಡಿನೇ ಆದ್ರೂ ಇಂಥವು ಸಣ್ಣ ಸಣ್ಣ ಉಂಡೆಗಳಿರ್ತವೆ, ಇವನ್ನ ನುಣ್ಣಗೆ ಮಾಡ್ಕೋಬೇಕು. ಹಂಗಾಗಿ ಏನು ಮಾಡ್ತೀನಪ್ಪ ಅಂದರೆ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕತ್ತೀನಿ. ತ್ಯಾವ ಏನೂ ಆಗಿರಬಾರ್ದು, ಇದು ತ್ಯಾವ ಪಾವ ಇರಬಾರ್ದು. ಇತ್ತು ಅಂದರೆ ಒಂಥರ ಅಂಟ್ಕೊಂಬಿಡುತ್ತೆ, ಅದಕ್ಕೆ ಸರಿಯಾಗಲ್ಲ. ಹಂಗಾಗಿ ಒಂದು ಒಣ ಬಟ್ಟೆಗೆ ಒರೆಸಿ ಮಿಕ್ಸಿ ಜಾರಿಗೆ ಹಾಕೊಳ್ರಿ. ನುಣ್ಣಗೆ ಪುಡಿ ಮಾಡ್ಕೋಬೇಕು ಇದನ್ನು. ಹ್ಞೂ ನೋಡಿರಿ ಹಿಂಗೆ. ಈಗ ನೋಡಿರಿ ಒಂದರ ಗಂಟಿದಾವ ಅಂತ, ಒಂದೊಂದು ಇರಲ್ಲ ಇದ್ರ ಗಂಟುಗಳು. ಇವಾಗ ಅಷ್ಟು ನುಣ್ಣಗಾಗಿರುತ್ತೆ. ಇವಾಗ ಆ ರಾಗಿ ಹಿಟ್ಟಿಗೂ ಅದಕ್ಕೂ ಚೆನ್ನಾಗಿ ಹೊಂದಿಕೆ ಆಗುತ್ತೆ ಇವಾಗ, ಆಯಿತಾ? ಸಾಕು, ಮಿಕ್ಸಿ ಕತೆ ಮುಗೀತು. ಇದನ್ನ ಕಡೆ ಮೂಲಾಗೆ ಕುಕ್ಕರು ಬಡಿಯೋಣ. ಇವಾಗ ಒಂದು ಬಾಣಲಿ ತಗೊಳ್ರಿ, ಅಂದರೆ ಅದೊಂಚೂರು ಸಣ್ಣದಾಗುತ್ತೆ ಒಂಚೂರು ಕೈ ಆಡೋಕ್ಕೆಲ್ಲ, ಅದಕ್ಕೆ ಇದು ದೊಡ್ಡದು ತಗೊಂಡೆ ನೋಡಿ ಇಷ್ಟು. ನೋಡಿರಿ ಎಂಥ ಚೆನ್ನಾಗಿ ಬಂತೆ ರವೆ ರವೆ ಥರ ಹಿಂಗೆ. ನಿಮ್ಗೇನಾದರೂ ಸಿಹಿ ಕಡಿಮೆ ತಿಂತೀರಾ ಅಂತಂದರೆ ಅರ್ಧ ತಗೊಳ್ರಿ, ಅರ್ಧ ಬಟ್ಲು ತಗೊಳ್ರಿ ನೀವು. ಸಿಹಿ ಜಾಸ್ತಿ ಚ ಸಿಹಿ ಮುಂದಿರ್ಬೇಕಪ್ಪ ಅಂತಂದ್ರೆ ಮುಕ್ಕಾಲು ಬಟ್ಲು ತಗೊಳ್ರಿ. ಇಲ್ಲ ಒಂಚೂರು ಸಪ್ಪೆ ತಿಂತೀವಿ ಅಂತಂದರೆ ಅರ್ಧಕ್ಕಿಂತ ಕಡಿಮೆ ತಗೊಳ್ರಿ, ಆಯಿತಾ? ಹಿಂಗೆ ಒಂಚೂರು ಏನು ಗಂಟೆ ಪಂಟಿ ಇಲ್ದಿರಂಗೆ ಹಿಂಗೆ ಮಾಡ್ಕೊಳ್ರಿ. ನಿಮ್ಗೆ ಹೆಂಗಾದ್ರೂ ಇನ್ನೊಂದು ನಿಮಗೊಂದು ಹೇಳಿರ್ತೀನಿ, ನಿಮ್ಗೇನಾದರೂ ಸಿಹಿ ನಿಮಗೆ ಗೊತ್ತಾಗಲ್ಲಪ್ಪ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದಾದರೆ ಒಂದಿಷ್ಟು ಬೆಲ್ಲದ ಪುಡಿನ ತೆಗೆದು ಅದೇ ಜಾರಿಗೆ ಹಾಕಿ ಇಟ್ಕೊಳ್ರಿ, ಆಯಿತಾ? ಹಿಂಗೆ ಹಾಕಿಟ್ಕೊಂಡು ಅದನ್ನು ರಾಗಿ ಹಿಟ್ಟು ಹಾಕ್ಕೊಂಡು ಕಲಸಿದ್ಮೇಲೆ ಒಂಚೂರು ಬಾಯಾಗ ಹೊಕ್ಕೊಂಡು ನೋಡಿ ಸಿಹಿ ಅವಣಗೈತೋ ಇಲ್ಲ ಜಾಸ್ತಿ ಆಗೈತೋ ಕಮ್ಮಿ ಆಗೈತೋ ನೋಡ್ಕೊಂಡು ಆಮೇಲೆ ಬೇಕು ಅಂತಂದರೆ ಒಂಚೂರು ಆಮೇಲೆ ಇದಕ್ಕೆ ಹಾಕೊಳ್ರಿ ಹಿಂಗೆ, ಗೊತ್ತಾಯ್ತಾ?
ಇದು ರಾಗಿ ಹಿಟ್ಟೀಗ ಪೂರ್ತಿ ತಣ್ಣಗಾಗೈತೆ ಹುರಿದಿರೋದು. ಇದನ್ನ ಇವಾಗ ಬೆಲ್ಲದ್ದು ಬೆಲ್ಲ ಏನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಬೆಲ್ಲ ಮತ್ತು ರಾಗಿ ಹಿಟ್ಟು, ಹುರಿದಿರೋ ರಾಗಿ ಹಿಟ್ಟು ಬೆಲ್ಲ ಚೆನ್ನಾಗಿ ಹೊಂದ್ಕೊಳೋ ಥರ ಇದನ್ನ ಇವಾಗ ಕಲಿಸ್ಬೇಕು. ಇದ್ರ ಜೊತೆಗೆ ಹಂಗೆ ದ್ರಾಕ್ಷಿ ಗೋಡಂಬಿನೂ ಹುರಿದಿಟ್ಟಿದ್ವಲ್ಲ ಸಣ್ಣಕ್ಕೆ, ಇವನ್ನು ಇದಕ್ಕೆ ಹಾಕೋಬಿಡೋಣ. ಹಂಗೆ ಒಂಚೂರು ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ನಾನು ಯಾವುದೇ ಅಡುಗೆಗೆ ಹಾಕಿದ್ರು ಹಿಂಗೆ ಏಲಕ್ಕಿ ಪುಡಿನೇ ಕುಟ್ಟಾಕ್ತೀನಿ. ಸಕ್ಕರೆ ಜೊತೆಗೆಲ್ಲ ಏನು ಮತ್ತೆ ನಾನು ಪುಡಿ ಮಾಡಿ ಹಾಕಲ್ಲ. ಹಿಂಗೆ ದೊರಗ ಬರ್ಗ ಅವತ್ತು ಸಿಕ್ಕರೆ ಚೆನ್ನಾಗಿರ್ತವೆ, ಬಾಯಿ ಸಿಕ್ಕರೆ ಅಂತೇಳಿ ಹಂಗೆ ಇದನ್ನು ಹಾಕೋಬಿಡ್ರಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಕೈಯಾಗೆ ಮಿಕ್ಸ್ ಮಾಡಬೇಕು. ನಾನು ಒಂಚೂರು ಹಿಂಗೆ ನಿಮ್ಗೆ ಕಾಣಲಿ ಅಂತೇಳಿ ಚಮಚದಾಗೆ ಹಿಂಗೆ ಗುರಾಡ್ತಾ ಇದ್ದೀನತ್ತ. ನೋಡಿರಿ, ಈ ಥರ ಬೆಲ್ಲ ಮತ್ತು ರಾಗಿ ಹಿಟ್ಟು ಎರಡನ್ನು ಚೆನ್ನಾಗಿ ಹೊಂದ್ಕೋಬೇಕು ಎಲ್ಲದನ್ನು. ಆ ಥರ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರ್ರಿ. ಇವಾಗ ತುಪ್ಪ ನೋಡಿರಿ, ಇದನ್ನು ಕರಗಿಸಿ ತಣ್ಣಗೆ ಮಾಡಿರಬೇಕು, ಬಿಸಿ ಇರೋದು ಹಾಕಬಾರ್ದು, ಕರಗಿಸಿ ತಣ್ಣಗಾಗಿರಬೇಕು ಅಂತ. ಇವಾಗ ಒಂಚೂರು ಹಿಂಗೆ ಅಂಗೈಗೆ ಹಾಕ್ಕೊಂಡು ಒಂಚೂರು ಬಾಯಿಗೆ ಹೊಕ್ಕೊಂಡು ನೋಡಿರಿ, ಸಿಹಿ ಒಂದು ಅವಣಿಗಾಯಿತೋ ಜಾಸ್ತಿ ಆಯಿತೋ ಕಮ್ಮಿ ಆಯಿತೋ ಅಂತೇಳಿ. ಹ್ಞೂ ಹ್ಞೂ ನಿಜ ಹೇಳ್ತೀನಿ, ನೀವು ನೀವೇನು ಅನ್ಕೋಬೋದು, ಅಷ್ಟು ಚೆನ್ನಾಗಿಲ್ಲ ಹೋಗ್ರತ್ತ, ಬರೀ ಇದನ್ನೇ ತಿನ್ನೋಣ ಅನ್ನಂಗೈತೆ. ನಿಜವಾಗ್ಲೂ ಇದು ರಾಗಿ ಹಿಟ್ಟಲ್ಲಿ ಮಾಡಿದ್ದೀರ ಅಂತಂದರೆ ಯಾರೂ ನಂಬಲ್ಲ. ಬೇರೆ ಯಾವ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಬರೇ ರಾಗಿ ಹಿಟ್ಟ ಮಾಡಿರೋದು ಇದು. ನೀವು ಮಾಡಿ ನೋಡಿರಿ, ನಿಮಗೆ ಒಂಥರ ಅಬ್ಬಬ್ಬ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗೈತೆ, ಚೆನ್ನಾಗಿ ಬರುತ್ತೆ. ಫೇಲ್ ಆಗೋಕ್ಕಂತೂ ಸಾಧ್ಯನೇ ಇಲ್ಲ. ನಾನು ಏನೇನು ಹೇಳಿದ್ದೀನಿ ಅಷ್ಟು ಮಾಡಿದರೆ ಇದೇ ಅಳತೆಗೆ ಆಯಿತಾ. ಇದನ್ನು ಬೆಲ್ಲ ಮತ್ತು ಯಾತ್ರದ್ದು ಇದು ರಾಗಿ ಹಿಟ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾದಮೇಲೆ ಇವಾಗ ಉಂಡೆ ಕಟ್ಟಬೇಕು. ಈಗ ಉಂಡೆ ಕಟ್ಟೋದು ಹೆಂಗೆ ಅಂತೇಳಿ ತೋರಿಸ್ತೀನಿ. ತಡ್ರಿ, ಒಂದು ತಟ್ಟೆ ತಗೊಂತೀನಿ. ಇವಾಗ ನೋಡಿರಿ, ಒಂದೇ ಉಂಡೆ ಉಂಡೆ ಕಟ್ಟ ಹದ ಬರೋ ತನಕನೂ ತುಪ್ಪ ಹಾಕ್ಕೋಬೇಕು. ಇದಕ್ಕೆ ಒಂದೇ ಸತಿ ಹಾಕ್ಕೋಬಾರ್ದು, ಒಂದೊಂದು ಸತಿ ಒಂದು ಎರಡೆರಡು ಚಮಚ ಮೂರು ಮೂರು ಚಮಚ ಹಾಕ್ಕೊಂಡು ಕಲಿಸ್ಕೋಬೇಕು.
ಇದನ್ನು ಚೆನ್ನಾಗಿ ಒಂಚೂರು ನಿಧಾನ ಆದ್ರೂ ದೊಡ್ಡ ವಿಡಿಯೋ ಆದ್ರೂ ನಾನು ಯಾಕೆ ಗಮನ ಕೊಟ್ಟು ನೋಡ್ರಿ ಅಂತೀನಿ ಅಂತಂದರೆ, ನೀವು ಅಡುಗೆ ಕಲಿಬೇಕಾದ್ರೆ ಮಾತ್ರ ಒಂಚೂರು ಗಮನ ಜಾಸ್ತಿ ಇಟ್ಟಿರಬೇಕು. ನೀವು ಕಲ್ತ ಮೇಲೆ ನೀವು ಹೆಂಗಾರ ಮಾಡಿರಿ. ಈಗ ಕಾರ್ ಕಲಿಬೇಕಾದ್ರೆ ನೀವು ಹೆಂಗೆ ಕೈ ಕೈ ಕಾಲು ಎಕ್ಸ್ ಎಕ್ಸ್ಲೇಟ್ರ್ ಮೇಲೆ ಐತೋ, ಕ್ಲಚ್ಚಿನ ಮೇಲೆ ಐತೋ, ಬ್ರೇಕಿನ ಮೇಲೆ ಐತೋ ಅಂತ ಎಷ್ಟು ಗಮನ ಇಟ್ಟಿರ್ತೀವಿ. ಅದೇ ಕಲ್ತಿದ್ದಾದಮೇಲೆ ನಾವು ಅದ್ರ ಕಡೆ ಗಮನನೇ ಕೊಡಲ್ಲ. ಅದ್ರ ಪಾಡಿಗೆ ಕಾಲಿನ ಪ ಕಾಲುಗಳು ಯಾವ ಕಾಲು ಎಲ್ಲೆಲ್ಲಿ ಇರ್ಬೇಕು ಅಲ್ಲೇ ಇರ್ತವೆ. ಸ್ಟೇರಿಂಗು ಅಷ್ಟೇ, ಅದ್ರ ಪಾಡಿಗೆ ಅದು ನಾವು ಇಟ್ಕೊಂಡಿರ್ತೀವಿ, ಯೋಚನೆ ಮಾಡೋಕ್ಕೆ ಹೋಗಲ್ವಲ್ಲ. ಹಾಗೆ ಅಡುಗೆನೂ ಅಷ್ಟೇ, ಕಲಿಬೇಕಾದ್ರೆ ಒಂಚೂರು ಗಮನ ಜಾಸ್ತಿ ಇರಬೇಕು. ನೋಡಿರಿ, ಹಿಂಗೆ ಕಟ್ಟಿದರೆ ಉಂಡೆ ಆಗಬೇಕು. ಅಲ್ಲಿ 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 ತನಕನೂ ತುಪ್ಪ ಹಾಕ್ಯಂತಿರ್ಬೇಕು. ಅದೇನು ಜಾಸ್ತಿ ಹಿಡಿಯಲ್ಲ ತುಪ್ಪ ಏನು ಆಯ್ತಾ. ಹಿಂಗೆ ಹಿಂಗೆಲ್ಲ ಕಲಸ್ಕೊಳ್ರಿ ಚೆನ್ನಾಗಿ. ಇದು ಮೂಳೆಗಳಿಗೆ ಭಾರಿ ಒಳ್ಳೇದು, ಮಕ್ಳುಗಳಿಗೆ ಮಾಡಿಕೊಡ್ರಿ, ಭಾಳ ಒಳ್ಳೇದಿದು. ನಿಶಕ್ತ ಆಗಿರುತ್ತೆ ನೋಡಿರಿ, ಸಣ್ಣಕ್ಕಿರ್ತಾರೆ, ನಿಶಕ್ತ ಆಗಿರುತ್ತೆ. ಒಂದು ಸಣ್ಣದೊಂದು ತಂಬಿಗೆ ಎತ್ತಿರಿ ಅಂದ್ರೂ ಆಗಲ್ಲ ಅಂಥವ್ರು ಇಂಥ ಇದನ್ನು ಮಾಡ್ಕೊಂಡು ತಿನ್ನಬೇಕು. ದಿನ ಒಂದೊಂದು ತಿಂದು ತಿಂದರೆ ಏ ಒಂಥರ ಏಗ್ರಾಗುತ್ತೆ ಆರೋಗ್ಯ ನೋಡಿರಿ. ಆಯಿತಾ? ಈ ಥರ ಒಂಚೂರು ಹಿಂಗೆ ಉಂಡೆ ಕಟ್ಟಿ ನೋಡಬೇಕು ಹಿಂಗೆ. ಆಮೇಲೆ ನಿಮಗೆ ಅದು ಸರಿಯಾಗಿ ಬರ್ತಿಲ್ಲ ಅಂತಂದರೆ ಇನ್ನೊಂಚೂರು ತುಪ್ಪ ಹಾಕ್ಕೋಬೇಕು. ಹ್ಞೂ ಇಷ್ಟು ಹಾಕೊಂಬಿಡ್ತೀನಿ ಅಂತ ಸರಿ ಹೋಗುತ್ತೆ. ಆಮೇಲೆ ಇದು ಕಟ್ಟಿದಾದಮೇಲೆ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಹಾಕ್ಕವೆ. ಮತ್ತು ನಿಮಗೇನು ಕೆಟ್ಟೋಗುತ್ತೆ ಅನ್ನೋಂಗಿಲ್ಲ, ಏನೂ ಇಲ್ಲ, ಏನಿಲ್ಲ. ಇದು ಉಂಡೆ ಕಟ್ಟೋಕ್ಕೆ ಬರಲ್ಲ ಅನ್ನೋಂಗೂ ಇಲ್ಲ, ಏನೂ ಇಲ್ಲ. ನೀವು ಒಂಚೂರು ತುಪ್ಪ ಹಾಕ್ಯಂಡ್ರೆ ಬಂದೇ ಬರುತ್ತೆ ಅಷ್ಟೇ. ಏನಪ್ಪ ಅಂತಂದರೆ ಒಂಚೂರು ಗಮನ ಇಟ್ಟು ಹುರಿಬೇಕಷ್ಟೇ ಇದನ್ನ, ರಾಗಿ ಹಿಟ್ಟನ್ನ, ಗೊತ್ತಾಯ್ತಾ? ಅಷ್ಟು ಹುರಿದ್ರಿ ಅಂತಂದರೆ ಅವೇ ಘನವಾಗಿ ಬರ್ತವೆ. ಹ್ಞೂ ನೋಡಿರಿ, ಇಷ್ಟೆಲ್ಲ ಕಲಸಿದಾದಮೇಲೆ ಎಲ್ಲ ತುಪ್ಪ ಎಲ್ಲನೂ ಚೆನ್ನಾಗಿ ಹೊಂದಿಕೆ ಆಗೋ ಥರ ಇವಾಗ ಉಂಡೆ ಕಟ್ಟಬೇಕು. ಮತ್ತೇನು ಇದಕ್ಕೇನು ಎಣ್ಣೆ ಪ ಏನು ತುಪ್ಪ ಕೈಗೆ ಹಚ್ಕೋಬೇಕು ಅಂತ ಏನಿಲ್ಲ. ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೋಬೇಕು ಈ ಥರ. ಆಯಿತಾ? ಹಿಂಗೆ ಈ ನಾಲ್ಕು ಬಳ್ಳಿ ಇರ್ತಾವಲ್ಲ, ಇಲ್ಲೊಂಚೂರು ಒತ್ತಬೇಕು. ಹಿಂಗೆ ಒತ್ತಿದಾಗ ಚೆನ್ನಾಗಿ ಕೂತ್ಕೋತವೆ. ಆಮೇಲೆ ಪುಡಿ ಪುಡಿಯಾಗಿ ಉದ್ರಲ್ಲ. ಆಯಿತಾ? ಆಮೇಲೆ ಹಿಂಗೆ ಒಂಚೂರು ಹಿಂಗೆ ದುಂಡಗೆ ಮಾಡಿರಿ ಹಿಂಗೆ.
ಇದರೆಲ್ಲ ತುಪ್ಪದ ಅಂಶ ಇರುತ್ತಲ್ಲ, ಹಂಗಾಗಿ ಏನು ಇದೇನಾಗಲ್ಲ, ಉಂಡೆ ಕಟ್ಟೋದೇ ನಿಮ್ಗೆ ಕಷ್ಟ ಆಗೋದಿಲ್ಲ. ನೋಡಿರಿ ಹಿಂಗೆ ಇಲ್ಲಿಗಿಡ್ರಿ ಇಲ್ಲಿ. ಹ್ಞೂ ನೋಡಿ, ಇನ್ನೊಂದು ಸತಿ ಅಳತೆ ಹೇಳ್ಬಿಡ್ತೀನಿ ನಿಮಗೆ. ಸಿಹಿ ಜಾಸ್ತಿ ಇರಬೇಕಪ್ಪ ಅನ್ನೋದಾದರೆ ಮುಕ್ಕಾಲು ಕಪ್ ಬೆಲ್ಲ ತಗೊಳ್ರಿ. ಇಲ್ಲ ಸಿಹಿ ಒಂದು ಅವಣಿಗಿರಬೇಕು ಅನ್ನೋದಾದರೆ ಅರ್ಧ ಕಪ್ ಬೆಲ್ಲ ತಗೊಳ್ರಿ. ಇಲ್ಲ ನಾವು ಒಂಚೂರು ಸಪ್ಪೆ ತಿಂತೀವಪ್ಪ ಅನ್ನೋದಾದರೆ ಅರ್ಧ ಕಪ್ಪಿಗೆ ಒಂಚೂರು ಕಡಿಮೆ ಬೆಲ್ಲ ತಗೊಳ್ರಿ, ಚೆನ್ನಾಗಿರುತ್ತೆ, ಗೊತ್ತಾತಾ? ರಾಗಿ ಹಿಟ್ಟನ್ನ ಚೆನ್ನಾಗಿ ಹುರಿದ್ರಿ ಅಂತಂದರೆ ಉಂಡೆ ಭಾಳ ರುಚಿಯಾಗಿ ಬರ್ತವೆ. ಅದೇ ಇದ್ರಾಗೆ ತುಂಬ ಮುಖ್ಯವಾದ್ದು ಅಂತಂದರೆ. ಸರಿ, ಇಲ್ಲಿಗೆ ಮುಗೀತು. ನಾನು ಇವಾಗ ಒಂದು ನಮ್ಮ ಹಳ್ಳಿದು ಏನಾರು ಒಂಚೂರು ಮಾತಾಡ್ತೀನಂತೆ, ನೀವು ಹೋಗ್ಬೋದು, ಕೆಲಸ ಇದ್ದಂಥವ್ರು ಹೋಗ್ಬೋದು, ಆರಾಮಾಗಿದ್ದಂಥವ್ರು ನಮ್ಮ ಭಾಷೆ ಇಷ್ಟಪಡ್ತಕ್ಕಂಥವ್ರು ಇದನ್ನು ಕೇಳಬಹುದು. ಈಗ ಸ್ವಲ್ಪ ವರ್ಷಗಳ ಕೆಳಗೆ ಹೆಂಗಿತ್ತಪ್ಪ ಅಂತಂದರೆ, ಈಗ ಏನಾದರೂ ಒಬ್ಬರಿಗೆ ಇಬ್ಬರು ಮಕ್ ಇಬ್ಬರು ಹೆಣ್ಮಕ್ಳಿದ್ರು ಅಂತ ಇಟ್ಕೊಳ್ರಿ ಮನೆಯಲ್ಲಿ. ಅವಾಗ ಅಮ್ಮಂದ್ರಿಗೆ ಏನಪ್ಪ ಅಂದ್ರೆ ಒಂಚೂರು ಆರಾಮು, ಮನೆ ಕೆಲಸಗಳು, ಈ ಮುಸ್ರೆ ತಿಕ್ಕವು, ಕಸ ಹೊಡೆಯವು, ನೆಲ ಒರೆಸವು, ಇವೆಲ್ಲ ಏನಿರ್ತವೆ ಇವನ್ನೆಲ್ಲ ಅವರೇ ಮಾಡ್ಕ್ಯಂಡ್ರೆ, ಅಕ್ಕ ತಂಗಿಯರು ಇಬ್ಬರು ಮಾಡ್ಕ್ಯನಾರು. ಇದು ಅವು ಕಿತ್ತಾಡಿ ಕಿವಿ ಹರ್ಕಣ ಅವನು ಅಕ್ಕ ತಂಗಿಯರೇನು ಆ ಕಾಲಕ್ಕಾರು ಕಿತ್ತಾಡ್ದಂಗೆ ಇರೋಂಥವೆಲ್ಲರ ಸಿಗ್ತಾವೆ ಹೇಳ್ರಿ ಅಂತ ಸಿಕ್ಕರು ಭಾಳ ಅಪರೂಪ ಅವೆಲ್ಲರ. ಹಂಗಿದ್ದಾಗ ಇವೇನು ಮಾಡಪ್ಪ, ಅಮ್ಮರು ಒಂಚೂರು ಆರಾಮಾಗಿರೋರು, ಅಲ್ಲಿ ಇಲ್ಲಿ ಹೋಗಿ ಮಾತಿ ಕುಂತ್ಕೊಳೋರು, ಆಯಿತಾ. ಇವು ಇಲ್ಲಿ ಕಿತ್ತಾಡ್ಕೊಂಡು ನಾನು ಅದು ಮಾಡಿದೆ, ನೀನು ಇದು ಮಾಡಿದೆ, ನೀನು ಇದು ಮಾಡು, ನಾನು ಅದು ಮಾಡು ಅಂತೇಳಿ ಅಂತ. ಇನ್ನೇನು ಅಪ್ಪರುಗಳಿಗೆ ಹತ್ತು ಗಂಟೆಗೆ ಮುದ್ದೆ ರೆಡಿ ಆಗಿಲ್ಲ ಅಂತಂದರೆ ಅವು ಕೇರಿ ತುಂಬ ಕೂಗಾಡವು, ಇಟ್ಟತ್ತಾದ್ರೂ ಅಡುಗೆ ಮಾಡಿಲ್ಲ ಇವು, ಮನೆಗೆ ಮೂವರು ಹೆಂಗಸ್ರಿದ್ದಾರೆ ಅಂತೇಳಿ ಅಂತ. ಅವಾಗ ಏನು ಮಾಡೋರು, ದೊಡ್ಡ ಮಕ್ಕಳಿಗೆ ಯಾರಿಗಾರು ಹೇಳು, ದೊಡ್ಡ ಸಾಮಾನ್ಯ ದೊಡ್ಡ ಮಕ್ಕಳಿಗೆ ದೊಡ್ಡ ಹೆಣ್ಮಕ್ಳು ಅಡುಗೆ ಮಾಡೋದು, ಸಣ್ಣ ಹೆಣ್ಮಕ್ಳು ಅವು ಇವು ಒಂಚೂರು ಅಲ್ಲಿ ಇಲ್ಲಿ ಕೆರೆದು ಪರ್ದು ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಅವು ನೆತ್ತಿ ಮೇಲೆ ಕೊಂಬು ಇಟ್ಕೊಂಡು ಓಡಾಡ್ತವೆ, ಆಯಿತಾ. ಇನ್ನೇನು ಇವು ಅಕ್ಕರು ಏನು ಮಾಡ್ರಪ್ಪ ಅಂದ್ರೆ ಅವು ಅವು ವಿಪರೀತ ಕೆಲಸ ಮಾಡಿ ಸಾಕು, ನೆಲ ಸಿಕ್ಕರೆ ಸಾಕು ಅನ್ನಂಗೆ ಆಗಿರೋದ, ಅವು ಗುದ್ದಾಟಕ್ಕೆ ಬೀಳವು. ಎತ್ಲಾಗ ಓದಲಿಕ್ಕೆ ಎದ್ದಾಗ ಹೋದಳು ಇಟ್ಟದಾದರೂ ಬಂದಿಲ್ಲಪ್ಪ ಅಂತ ಕೇಳಿದರೆ, ಈಗ ತಂಗಿ ಆ ಕಡೆ ಆ ಕಡೆ ಆ ಕಡೆ ಕೇರಕ್ಕೆ ಹೋಗಿತ್ತೆ, ಏನೋ ಯಾರ ಏನೋ ಮಾತಾಡಬೇಕು ಅಂತಂದರೆ ಈಕೆಗೆಲ್ಲ ರೊಚ್ಚಿಗೆದ್ದಿರಳ ಅಕ್ಕ, ಆಕೆ ಬೈಯೋಳು, ಈಕಿಗೆ ಏನು ಗಂಟಿಕ್ಕಿದ್ದಾಳೆ ಅಂತೆಲ್ಲ ಹೋಗ್ತಿದ್ದಾಳಪ್ಪ. ಅಲ್ಲೊಂದು ಇಬ್ರು ಇದ್ದಾರೆ ಹೆಂಗಸರು, ಈಕೆ ಫ್ರೆಂಡ್ಸು, ಅಯ್ಯಪ್ಪ ಒಬ್ಬಳು ಸೋ ಅಂತಾಳೆ, ಇನ್ನೊಬ್ಳು ಸುವಿ ಅಂತಾಳೆ. ಈಕೆ ಹೋಗಿ ಸುವಲಾಲಿ ಅಂದಿದ್ರೆ ತಿಂದು ದರಗ್ಬೇಕಲ್ಲ. ಅಯ್ಯಪ್ಪ ಏನು ಮಾತು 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 ಮಾತು, ಮೂವರು ಮಾತಿಗೆ ಕುಂದರು ಅಂತಂದ್ರೆ ಅದೇ ತಗೊಂಡೋಗಿ ಎತ್ಕೊಂಡೋಗಿ ಮಣ್ಣು ಮಾಡಿ ಬಂದರು ಒಂದಕ್ಕೆ ಎಚ್ಚರಲ್ಲ ಅಂತ ಎಚ್ಚರಿಗೇಡಿಗಳಾಗಿದ್ದಾವೆ ಅವೆಲ್ಲ. ತಡಿ ಐತಿ ಅಪ್ಪ ಬರ್ಲಿ ಒಂಚೂರು ಹೇಳ್ತೀನಿ, ಹಿಡ್ಗಲ್ ಮಂಡಿ ಸೌದೆ ಅಳಿಕೆ ಮುರಿಬೇಕು ಹಂಗೆ ಇಕ್ಕಿಸಿದ್ರೆ ಕೇಳು. ನನಗೆ ಸಾಕಾಗಿತ್ತೆ ಗಂಗಳ ಚಂಬಲ ತಿಕ್ಕಿ ಈ ಮುದ್ದೆಗೆ ಹೆಸರಿಟ್ಟು ಅದೇ ಓಡೋಗಿದ್ದಾಳೆ. ಇದು ಒಗಿನಾತಾಗೋಗಿತ್ತು ಅಲ್ಲಿ ಕೆಟ್ಟು. ಪಾಪ ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ ಪೂರ್ತಿಯ. ಮಾಡ್ತಿದ್ದ ಅಂಕಲ್ ನಾವೇ ಅಲೆದಲ್ಲಿಗೆ ಬಿಟ್ಟು ಕೊಡಿಕೊಂಡಿದ್ದು ಕಳಿಕೆ. ನನಗಂತೂ ಸಾಕಾಗೋಗೈತೆ ಕೆಲಸ ಮಾಡಿ. ಈ ಹುಟ್ಟು ಮೈಗಳ್ಳಿ ಬಾಗಿಲು ಎದ್ದೆಗೆದ್ದು ಬಾಗಿಲು ಪೂಜೆ ಇರೋದೇ ದೊಡ್ಡ ಬದುಕಾಗಿತ್ತು ಈಕಿಗೆ. ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತೇಳಿ ಬಾಯಿ ತೆರ್ಕೊಂಡು ಬಿತ್ಕಾಣ್ತಿದ್ದು. ತಡಿ ಬರಲಿ ಐತೆ ನಿನಗೂ ಆಕಿಗೂ ಅಪ್ಪ ಬರ್ಲಿ ಒಂದಿಟ್ಟು ಐತೆ ತಡೆ ಐತಿ ಗ್ರಾಚಾರ ಬಿಡಿಸ್ತೀನಂತೆ. ಹ್ಞೂ ನನಗೆ ಎಷ್ಟು ಅಂತ ಮಾಡ್ತಾರೆ ಬದುಕು ಮಾಡಿ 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 ನಮಗಾಲೇ ಎಲ್ಲರೂ ಹೋಗಿ ಆಳ್ಬಾವಿಗೆ ಬೀಳ್ಬೇಕು ಅನ್ನಂಗೆ ಆಗುತ್ತಲೆ, ಮಾಡಲಾರ್ದು ನಾವು ಆಲೆ ಅಂತ ಈ ಥರ ಎಲ್ಲ ಜಗಳಗಳು ನಡೀತಾ ಇದ್ವು ಅವಾಗೆಲ್ಲ. ಸಾಮಾನ್ಯ ನೋಡ್ತಾ ಇದ್ವಿ ಈ ಥರ. ಈಗೆಲ್ಲ ಈ ಥರ ಭಾಷೆ ಇಲ್ಲ ಅಂತ ಅನಿಸುತ್ತೆ ಬಿಡಿ ನಾವು ನೋಡಿರೋ ಪ್ರಕಾರ. ಈಗೆಲ್ಲ ಜನ ನಾಜೂಕಾಗಿದ್ದಾರೆ. ಈ ಥರ ಗ್ರಾಮೀಣ ಸೊಗಡಿನ ಭಾಷೆ ಬರ್ತಾ ಬರ್ತಾ ತುಂಬ ಕಡಿಮೆ ಆಗ್ತಾಯಿದೆ. ಮಾತಾಡೋಕ್ಕೂ ಕೂಡ ಹಂಚ್ಕೊಂತಾರೆ, ಯಾಕಂತಂದರೆ ಈ ಥರ ಮಾತಾಡಿದರೆ ನಮ್ಮರೇ ನಮ್ಮ ಕನ್ನಡದವರನ್ನೇ ಆಡ್ಕೊಳ್ಳೋದು ಜಾಸ್ತಿ. ಹಾಗಾಗಿ ಈ ಥರ ಭಾಷೆ ಗೊತ್ತಿರೋರು ಕೂಡ ಮಾತಾಡ್ತಾ ಇಲ್ಲ. ದಯವಿಟ್ಟು ಯಾರೇ ಹಳ್ಳಿ ಭಾಷೆ ಮಾತಾಡ್ತಿದ್ದಾರೆ ಅಂದರೆ ಅವ್ರನ್ನ ನೀವು ಅಲ್ಲಿಗೆಳೆಯೋದು, ಮೂದಲಿಸೋದು ಮಾಡಬೇಡಿ. ಆ ಥರ ಒಂದು ಗ್ರಾಮೀಣ ಸೊಗಡಿನ ಭಾಷೆಗೆ ನಾವು ಗೌರವವನ್ನು ಗೌರವ ಕೊಡಬೇಕು. ಆವಾಗಲೇ ಕನ್ನಡ ಭಾಷೆ ಉಳಿಯೋದು, ಗೊತ್ತಾಯ್ತಾ? ಹ್ಞೂ ಸರಿ ಆಯಿತು. ನೋಡಿದ್ರೆ ಒಂದು ಕಪ್ ರಾಗಿ ಹಿಟ್ಟಿನಾಗೆ ಹತ್ತತ್ರ ಒಂದು ಹನ್ನೊಂದು ದಿನ ಉಂಡೆಗಳಾಗಿದ್ದಾವೆ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ನೀವು ಒಂದು ಸತಿ ಇದನ್ನು ಮಾಡಿರಿ, ಆರೋಗ್ಯಕ್ಕೆ ಭಾಳ ಅಂದರೆ ಭಾಳ ಒಳ್ಳೆಯದು. ಇನ್ನು ಕನ್ನಡ ಭಾಷೆಯಲ್ಲಿ ಈಕೆ ಅಂದರೆ ನೀವೇನೋ ಅಂದ್ಕೋಬೋದು, ತ ಇದೇನು ಅವಳು ಇವಳು ಆಕೆ ಈಕೆ ಅಂತಾರೆ ಅಂತೇಳಿ. ಇದು ಹಳ್ಳಿ ಭಾಷೆಯಲ್ಲಿ ಸರ್ವೇ ಸಾಮಾನ್ಯ ಆ ಥರ ಅಂತಾರೆ. ಅದು ಪ್ರೀತಿ ಇಲ್ಲ ಅಂತಲ್ಲ, ಅಗೌ ಅಗೌರವ ಅಂತಲ್ಲ, ಅದು ಭಾಷೆಯ ಸ್ವರೂಪ ಇರೋದೇ ಹಾಗೆ, ಆಯಿತಾ? ಅದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. ಅನ್ ಆ ಭಾಷೆಯಲ್ಲೇ ಜಾಸ್ತಿ ಪ್ರೀತಿ ಇರೋದು, ಗೊತ್ತಾಯ್ತಾ? ಸರಿ ಆಯಿತು, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.